ಏನು ಏನು ಏನು
ಸ್ನೇಹಿತರೆ, ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ವಿಟ್ಲ ಪಡಾರ್ನಲ್ಲಿರುವ ಶಶಿಧರ್ ಭಟ್ ಅವರ ಮನೆಗೆ ಹೋಗಿದ್ದೆವು. ಅವರ ಮನೆಯಲ್ಲಿ ಪ್ರಾಚ್ಯ ವಸ್ತುಗಳಷ್ಟೇ ಅಲ್ಲದೆ ಪ್ರೀತಿಯಿಂದ ಸಾಕಿದಂಥ ವಿವಿಧ ಜಾತಿಯ ನಾಯಿ, ಬೆಕ್ಕು ಜೊತೆಗೆ ದೇಸಿ ತಳಿಯ ಹಸುವನ್ನು ಪ್ರೀತಿಯಿಂದ ಸಾಕಿರುವುದನ್ನು ನೋಡಿ ಖುಷಿಯಾಗಿ ನಿಮ್ಮೊಡನೆಯೂ ಹಂಚಿಕೊಳ್ತಾ ಇದ್ದೀನಿ.
ಅಲ್ಲಿ ವಿಟ್ಲಕ್ಕೆಲ್ಲ ಓಕೆ. ಇದಕ್ಕೆ ಡಾಲರ್ ಚೇತಕ್, ಇಂಪೋರ್ಟ್ ಚೇತಕ್ ಅಂತ ಕೇಳ್ತಾ ಹೇಳಿದ್ದಾರೆ. ಒಂದು ಚೇತಕ್ ಸ್ಕೂಟರ್ ತಗೊಳಕ್ಕಾದ್ರೆ ಎಪ್ಪತ್ತನೇ ಇಸವಿಲಿ ಡಾಲರ್ ಅಲ್ಲಿ ಪೇಮೆಂಟ್ ಮಾಡಿ ಒಂದು ವರ್ಷ ಬುಕ್ಕಿಂಗ್, ಒಂದು ವರ್ಷ ಬುಕ್ಕಿಂಗ್.
ಬುಕ್ಕಿಂಗ್. ಹಾಂ
ಅದಕ್ಕೆ ಇದಕ್ಕೆ ಡಾಲರ್ ಚೇತಕ್, ಇಂಪೋರ್ಟ್ ಚೇತಕ್. ಇದು ಇಂಪೋರ್ಟ್ ಆಗ್ತಾ ಇದ್ದಿದ್ದು ಅವಾಗ ಚೇತಕ್.
ಓ, ಇಲ್ಲಿಂದ ಹೊರಗಿನ ದೇಶಕ್ಕೆ ಹೋಗ್ತಾ ಇತ್ತು.
ಅಲ್ಲ,
ಹಾಂ, ಹೊರಗಿಂದ
ಡಾಲರ್ಲಿ ಪೇಮೆಂಟ್ ನಾವು
ಹಾಂ, ಅಲ್ಲ, ಹೊರಗಿನ ದೇಶದ ಇದು.
ಆವಾಗ ಅಲ್ಲ,
ಅಲ್ಲ ಇಂಪೋರ್ಟ್ ಅಂದ್ರೆ ಇದರ ಇಂಜಿನ್ ಇದು ಬಿಡಿ ಭಾಗಲೆಲ್ಲ ಹೊರಗಿಂದ ಬರ್ತಾ
ಓ,
ಹೊರಗಿಂದ ಒಪ್ಪುದಾಯ್ತು.
ಇತ್ತು.
ಹಂಗೆ ಹಂಗೆ.
ಅಸೆಂಬಲ್ಡ್ ಇಲ್ಲಿ.
ಬಜಾಜ್ ಕಂಪನಿ.
ಒಂದು ವರ್ಷ ಬುಕ್ಕಿಂಗ್ ಇತ್ತು.
ಹ್ಞೂ,
ಹಾಂ ಕೈನೆಟಿಕ್ ಲೂನಾ.
ಕೆನೆಟಿಕ್ ಫಸ್ಟ್ ಇದು single owner, eighty nine model ಇದು, ಎಂಬತ್ತೊಂಬತ್ತು.
ಜ ಹಾಂ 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 ಗುಡ್ ಕಂಡೀಷನ್ನಲ್ಲಿದೆ ಎಲ್ಲ.
ಇದು Bajaj super three
ಓ, Bajaj super ಮೂರು ಗೇರು.
Bajaj.
three gear, ಮೂರು ಗೇರ್.
ಹೌದು,
ಎಲ್ಲ ಪೇಂಟಿಂಗ್ ಎಲ್ಲ ನೀವು ಕಡೆ ಮಾಡಿದ್ದು
ಹಾಂ,
ಇಲ್ಲ ಇಲ್ಲ, ನಾನು ಎಂತ ಮಾಡಿಲ್ಲ, ಎಲ್ಲ
ಎಲ್ಲ ಹಾಗೆ
ಎಲ್ಲ
ರೆಡಿ ಇದ್ದಿದ್ದೇ
ಆ
ಒರಿಜಿನಲ್ ಪೇಂಟ್.
ತಕೊಂಡಿದ್ದೆ.
ಅವ್ರದ್ದು ಒರಿಜಿನಲ್ಲೇ ಹಾಗೆ ಇದ್ದಿದ್ದು.
ಹೌದು,
ವಿಜಯ್ ಸೂಪರ್. ಓ, ನಿಮ್ಮ ಅಕ್ಕ ಒಳ್ಳೆ.
ವಿಜಯ್ ಸೂಪರ್ ಇದು. ಇದು ಎಪ್ಪತ್ತೊಂಬತ್ತು ಮಾಡೆಲ್ ಇದು,
ಹೌದು, ನಮ್ಮಲ್ಲೇ ಇತ್ತಲ್ಲ
ಹಾಂ, ವಿಜಯ್ ಸೂಪರ್ ಇದು ಹೌದು. ಹಾಂ, ವಿಜಯ್ ಸೂಪರ್ ಹೌದು. ಭಯಂಕರ ಓಡ್ತದೆ, ಭಯಂಕರ
ಭಯಂಕರ ಗಾಡಿ ಇದು,
ಸೂಪರ್ ಡ್ರೈವರ್.
ಗಾಡಿ. ಪಿಕಪ್ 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 ಹಾಂ ಹಾಂ ಪಿಕಪ್ ಗಾಡಿ ಅದು.
ಇಟಾಲಿಯನ್ ಗಾಡಿ ಇದು, ಮೇಡ್ ಇನ್ ಇಟಲಿ.
ನಾವು ತಗೊಂಡಿದ್ದು.
ಪ್ರಕರಣ ಕಡೆ ಸಿರ್ಸಿಗೆ ಬಂದದ್ದು.
ಇವಕ್ಕೆಲ್ಲ ಕಾಗದ ಪತ್ರನೂ ಇದೆ. ಸುಮ್ಮನೆ ಸಂಗ್ರಹ ಮಾಡಿ ಇಟ್ಕೊಂಡು ಕಾಗದ ಪತ್ರ ಇದ್ದು ಸ್ಟಾರ್ಟಿಂಗ್ ಇದ್ರಲ್ಲಿ ಇಟ್ಕೊಂಡೇ ಇವರೆಲ್ಲ ಸಂಗ್ರಹ
ಎಲ್ಲ ಕಾಗದ ಪತ್ರ ಇದ್ದ. ಹಾ,
ತ್ರೀ
ಒರಿಜಿನಲ್ ಪೇಂಟಿಂಗ್
ಮಾಡಿದ್ದು.
ಪಾಸಿಂಗ್.
ಎಲ್ಲ ಒರಿಜಿನಲ್ ಪೇಂಟಿಂಗ್ ಮತ್ತೆ.
ಒರಿಜಿನಲ್ painting ಮತ್ತೆ ಆಮೇಲೆಲ್ಲ ಮಾಡಿದ್ದೆಲ್ಲ ಅಲ್ಲ.
ಇದು Tamil Nadu T D V, Tamil Nadu registration. ಅದು ಪೇಪರ್ಸ್ ಅಂತ ಮಾಡಿಸ್ಕೊಂಡಿದ್ಲು, ಕಲೆಕ್ಷನ್ ಇಟ್ಕೊಂಡಲ್ಲ ಎಲ್ಲ ಅಂತ ಮಾಡಿದ್ರು.
ಹೌದು.
ನಿಮ್ಮ ಸಂಗ್ರಹಕ್ಕೆ ನಮ್ಮದೊಂದು ಸಲಾಮು.
ಇದು ಇದು ರಾಜ್ದೂತ್ ಕಂಪನಿದು ಬಾಬಿ, ರಾಜ್ದೂತ್ ಕಂಪನಿದು ಬಾಬಿ.
ಹಾಂ, ರಾಜ್ ಹಾಂ ರಾಜ್
ರಾಜ್ಯದ ಗಾಡಿನೇ ಇದೆ ಅಲ್ಲಿ.
ಹಾ,
ಹಾಂ ರಾಜ್ ಕಂಪನಿ ಬಾಬಿ Bobby Bobby.
Bobby Bobby
ಹಾಂ, ಇದು ಹಳೆ ಜಾವ, ಇದು ಹಳೆ ಜಾವ.
ನಮ್ಗೆ ಇದು ಒಂದು ಗಾಡಿ ಇಲ್ಲ, ಉದ್ದೆಲ್ಲ ಆಗ್ತಿಲ್ಲ.
Jawa seventy three model, nineteen seventy three.
ಇದು ಯಾವುದು? ಇದು ಯಾವುದಂದ್ರೆ ಲ್ಯಾಂಬ್
ಈಗ ನಮ್ಮೂರಲ್ಲಿ ಒಂದಿದ್ದು,
ಇದು ಲ್ಯಾಂಬಿ, ಇಟಾಲಿಯನ್ ಲ್ಯಾಂಬಿ
ಲ್ಯಾಂಬಿ
ನಮ್ಮೂರಲ್ಲಿ ಒಂದಿದ್ದು.
ಇಟಾಲಿಯನ್ ಲ್ಯಾಂಬಿ ಸರಿ.
ಲ್ಯಾಂಬಿ.
ಇದು ಬಜಾಜ್ ಚೇತಕ್.
ಇದು ಇಂಪೋರ್ಟ್ ಚೇತಕ್, ಡಾಲರ್ ಚೇತಕ್.
ಈ ಹಾಂ ಹಾಂ ಹಳೆಯದು ಸೆವೆಂಟಿ ನೈನ್ಟೀನ್ ಸೆವೆಂಟಿ ಕೈನೆಟಿಕ್ ಹೊಂಡಾದವ್ರದ್ದು ಝಡ್ ಎಕ್ಸ್.
ಇದು ಕೈನೆಟಿಕ್ ಹೋಂಡಾ, ಕೈನೆಟಿಕ್ ಹೋಂಡಾ. ಇದು ಬಜಾಜ್ ಸೂಪರ್ ತ್ರೀ ಗೇರ್.
ಹಾಂ,
ಇದು ವಿಜಯ್ ಸೂಪರ್.
Vijay super okay.
ನಮಸ್ಕಾರ, ನನ್ನಲ್ಲಿ ದೇವಾನಿ, ತಾರ್ ಪಾರ್ಕರ್, ಗೀರ್, ಮತ್ತು ಕೃಷ್ಣವಲ್ಲಿ, ಮಲೆನಾಡು ಗಿಡ್ಡ, ಪುಂಗನೂರು.
ಮೊದಲೆಲ್ಲ ನಾವು ಕೇವಲ ಮಲೆನಾಡು ಗಿಡ್ಡವಷ್ಟನ್ನೇ ನಮ್ಮ ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಾಣುತ್ತಿದ್ದೆವು. ಆದರೆ ಇದೀಗ ದೇಸಿ ತಳಿಯನ್ನು ಉಳಿಸುವ ಸಲುವಾಗಿ ಮನೆ ಮನೆಗಳಲ್ಲಿ ಈ ರೀತಿಯಾಗಿ ದೇವನಿ, ಅಮೃತ ಮಹಲ್, ಕಾಂಕ್ರೇಜ್, ಗಿರ್ ಇತ್ಯಾದಿ ತಳಿಗಳನ್ನು ಸಹ ಕಾಣಬಹುದಾಗಿದೆ. ಮಳೆಗಾಲದ ಸಮಯದಲ್ಲಿ ಬಂದಿದ್ದೀವಿ. ಆದರೆ ಇಂತಹ ಸಮಯದಲ್ಲಿ ಇದು ಪೆಟ್ಟಿಗೆ ಸಂಗ್ರಹ. ಆರು ನಾಯಿ, ಐದು ಬೆಕ್ಕು. ಮುಂದಿನ ವಿಡಿಯೋದಲ್ಲಿ ಇವರ ಮನೆಯಲ್ಲಿರುವಂತಹ ಪ್ರಾಚ್ಯ ವಸ್ತುಗಳು ಏನೆಲ್ಲ ಇವೆ ಎನ್ನುವುದನ್ನು ವಿವರವಾಗಿ ತೋರಿಸ್ತೀನಿ. ಮುಂದಿನ ವಿಡಿಯೋಕ್ಕಾಗಿ ಕಾಯುತ್ತೀರಿ. ತಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ಧನ್ಯವಾದಗಳು.